ಮಕ್ಕಳೇ, ಕಳೆದ ಕ್ಲಾಸಲ್ಲಿ ಎಲ್ಲ ನೋಡಿರ್ಬೋದು, ಅರ್ಥ ಆಗಿರ್ಬೋದು ಅಂತ ಯೋಚನೆ ಮಾಡ್ತೀನಿ. ಅದರಲ್ಲಿ ನೋಡಿ ತುಂಬ ಪ್ರಾಬ್ಲಮ್ಸ್ ರಿಪೀಟೆಡೇ ಕ್ವಶನ್ಸ್ ಬರುತ್ತೆ. ರಿಪೀಟೆಡ್ ಅಂತಂದರೆ ಅದೇ ಕ್ವಶನ್ ಅಲ್ಲ ಮಕ್ಕಳೇ, ಆ ಥರದೇ ಫಾರ್ಮೇಟ್ ಇರುತ್ತೆ. ನೀವು ಕ್ವಶನ್ಸ್ ಪೇಪರು ಲಾಸ್ಟ್ ಇಯರ್ದು ನೋಡಿರ್ತೀರ ಅಲ್ವಾ? ಅದರಲ್ಲಿ ಎಷ್ಟೆಷ್ಟು ರಿಪೀಟ್ ಆಗಿರುತ್ತೆ ಅಂತ ನಿಮ್ಮನ್ನು ಸ್ವಲ್ಪ ರೆಫರ್ ಮಾಡಿದ್ರೂ ನಿಮಗೆ ಅರ್ಥ ಆಗುತ್ತೆ ಮಕ್ಕಳೇ, ಎಷ್ಟೆಷ್ಟು ರಿಪೀಟ್ ಆಗುತ್ತೆ ಅಂತ. ನೋಡಿ, ಹಾಗೆ ಒಂದು ರಿಪೀಟ್ ಆಗುವಂಥ ಕ್ವಶನಲ್ಲಿ ಇದು ಒಂದು ಐದು ಹನ್ನೊಂದು ಹದಿನೇಳು ಅಂತ ಕೊಟ್ಟಿದ್ದಾರೆ. ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇದು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಬರುವಂತಹ ಕ್ವಶನ್. ಈಗ ನೋಡಿ ಮಕ್ಕಳೇ, ಇದನ್ನು ನೋಡಿದ ತಕ್ಷಣ ನೀವೇನು ಮಾಡಬೇಕಂತ ಹೇಳಿದ್ರೆ, ನಾವು ಈ ಪಾಠದಲ್ಲಿ ಎರಡು ಪ್ರಶ್ನೆ ಸೂತ್ರವನ್ನು ಕಲ್ತಿರಲೇಬೇಕು. ಒಂದು ಎ ಎನ್ ಈಕ್ವಲ್ ಟು ಅಂತಿರೋದು ಅಲ್ವಾ, A N equal to A plus N minus ಒಂದು ಇಂಟು ಡಿ ಅಂತ ಕಲ್ತಿರ್ತೀರಾ. ಇನ್ನೊಂದು ಯಾವ್ದು ಕಲಿಬೇಕಂತ ಹೇಳಿದ್ರೆ ಎಸ್ ಎನ್ದು ಸೂತ್ರ ಕಂಡುಹಿಡಬೇಕು. ನಾವು ಒನ್ ವರ್ಡ್ ಆನ್ಸರ್ಲು ಕಲ್ತಿದ್ದೀವಿ ಎಸ್ ಎನ್ದು ಒಂದು ಸೂತ್ರವನ್ನು, ಅದು ಗೊತ್ತಿರಬೇಕು ಮಕ್ಕಳು. ಟು ಎನ್ ಬೈ ಎರಡು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ, ಇದು ಸೂತ್ರ. ಇದು ನಿಮಗೆ ಯೋಚನೆ ಇರಬೇಕು. ಮೊತ್ತ ಅಂತ ಪ್ರಶ್ನೆಯಲ್ಲಿ ಮೊತ್ತ ಅಂತ ಬಂತು ಅಂತ ಹೇಳಿದಾಗ, ಸಮಾಂತರ ಶ್ರೇಣಿಯ ಮೊತ್ತ ಅಂತ ಹೇಳಿದ ತಕ್ಷಣ ಇದನ್ನು ಕಂಡುಹಿಡಬೇಕು. ಕೊಟ್ಟಿರುವಂಥದ್ದೇನು? ಐದು, ಹನ್ನೊಂದು, ಆಮೇಲೆ ಹದಿನೇಳು ಅಲ್ವಾ, ಆಮೇಲೆ ಡ್ಯಾಶ್ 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 ಅಂತ ಕೊಟ್ಟಿದ್ದಾರೆ. ಎಷ್ಟು ಪದಗಳ ಮೊತ್ತ ಅಂತೆ? ಇಪ್ಪತ್ತು ಪದಗಳವರೆಗಿನ ಮೊತ್ತ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಪದ ಕೊಟ್ಟಿದ್ದಾರೆ ಐದು. ಆಗ ನಾವು ಎ ಅನ್ನು ಏನಂತ ಬರಿತೀವಿ? ಎ is equal to ಐದು ಅಂತ ಬರಿತೀವಿ. ಈಗ ಡಿ ಕಂಡುಹಿಡಿಬೇಕು. ಡಿ ಕಂಡುಹಿಡಿಬೇಕಾದ್ರೆ ಸೆಕೆಂಡ್ ಏನಿದೆ, ಎರಡನೇ ಪದ ಏನಿದೆ ಹನ್ನೊಂದು, ಮೊದಲನೇ ಪದ ಏನಿದೆ ಐದು. ಹನ್ನೊಂದರಿಂದ ಐದನ್ನು ಕಳೆದಾಗ ನಮ್ಗೆ ಏನು ಬರ್ತದೆ? ಆರು ಬರ್ತದೆ. ಹೌದಲ್ಲ ಮಕ್ಕಳೇ? ಈಗ ಎನ್ ಬೆಲೆ ಕೊಟ್ಟಿದ್ದಾರೆ. ಎಷ್ಟು ಪದಗಳವರೆಗಿನ ಮೊತ್ತ? ಇಪ್ಪತ್ತು ಪದಗಳವರೆಗಿನ ಮೊತ್ತ. ನೋಡಿ, ಎಲ್ಲ ಕೊಟ್ಟಿದ್ದಾರೆ. ಎ ಕೊಟ್ಟಿದ್ದಾರೆ, ಡಿ ಕಂಡಿಡ್ದ್ವಿ, ಎನ್ ಕೊಟ್ಟಿದ್ದಾರೆ. ಇಲ್ಲಿ ಬೇಕಾಗಿರೋದೇ ಅಷ್ಟು ತಾನೇ, ಅದನ್ನು ಸೇರಿಸಿ ಹಾಕ್ಬಿಟ್ರೆ ಮುಗ್ದೋಯ್ತು ಅಲ್ವಾ? ಈಗ ನೋಡಿ, S N is equal to ಸೂತ್ರಕ್ಕೆ ಹಚ್ಚೋಣ. ಈಕ್ವಲ್ ಟು ಎನ್ ಇದ್ದ ಜಾಗಕ್ಕೆ ಎಷ್ಟು ಬರೀತೀರಾ? ಇಪ್ಪತ್ತು. ಇಪ್ಪತ್ತು ಬೈ ಸೂತ್ರದಲ್ಲಿ ಏನಿದೆ ಇಲ್ಲಿ? ಸೂತ್ರದಲ್ಲಿದೆ ಎರಡು ಅಂತ. ಆಗ ನಾವಿಲ್ಲಿ ಸೂತ್ರದಲ್ಲಿ ಎರಡು ಅಂತ ಬರಿತೀವಿ. ಆಮೇಲೆ ಏನಿದೆ ಇಲ್ಲಿ? ಇಲ್ಲಿ ಬ್ರ್ಯಾಕೆಟ್ ಇದೆ, ಆಗ ಹಾಕಿ ಬ್ರ್ಯಾಕೆಟ್ ಎರಡು ಇಂಟು ಎ. ಎ ಅಂದ್ರೇನು? ಇಲ್ಲಿ ನಾವು ತಗೊಂಡಿದ್ದು ಮೊದಲ ಪದ, ಎ ಅಂದರೆ ಮೊದಲ ಪದ, ಅದು ಗೊತ್ತಿರಬೇಕು. ಆಗ ಎರಡು ಇಂಟು ಐದು. ಆಮೇಲೆ ಏನಿದೆ ಅಲ್ಲಿ ಸೂತ್ರದಲ್ಲಿ? ಫಾರ್ಮುಲಾದಲ್ಲಿ ಪ್ಲಸ್ ಇದೆ. ಆಮೇಲೆ ಏನಿದೆ? ಬ್ರ್ಯಾಕೆಟ್ ಇದೆ, ಹಾಕಿ. ಎನ್ ಅಂತ ಹೇಳಿದ್ರೆ ಏನು? ನಾವು ಈಗ ತಾನೇ ಇಪ್ಪತ್ತು ಪದಗಳವರೆಗಿನ ಮೊತ್ತ ಅಂತ ಹೇಳಿದರೆ ಆಗ ಅಲ್ಲಿ ಇಪ್ಪತ್ತು ಅಂತ ಹಾಕಿ. ಮೈನಸ್ ಸೂತ್ರದಲ್ಲಿರುವಂಥದ್ದು ಏನಿದೆಯೋ ಅದಕ್ಕೆ ಜಸ್ಟ್ ಸಬ್ಸ್ಟಿಟ್ಯೂಷನ್ ಅಷ್ಟೇ ಮಕ್ಕಳೇ. ಎನ್ ಮೈನಸ್ ಒನ್, ಆಗ ಇಪ್ಪತ್ತು ಮೈನಸ್ ಒಂದು, ಆಮೇಲೆ ಬ್ರ್ಯಾಕೆಟ್ ಕ್ಲೋಸ್ ಮಾಡಿದ್ದಾರೆ. ಮಾಡೋಣ. ಡಿ ವ್ಯಾಲ್ಯೂ, ಡಿ ಅಂತ ಹೇಳಿದ್ರೆ ನಮಗೆ ಎಷ್ಟು ಸಿಕ್ಕಿದೆ? ಆರು ಸಿಕ್ಕಿದೆ. ಆರನ್ನು ಬರೆಯೋಣ, ಕ್ಲೋಸ್ the bracket. ಈಗ ಎರಡನೇ ಮಗ್ಗಿಲಿ ಹೋಗುತ್ತೆ ಇಪ್ಪತ್ತು, ಎರಡೆಷ್ಟಲಿ ಎರಡು ಹತ್ತಲಿ ಇಪ್ಪತ್ತು. ಆಗ ಹೋಗೋದ್ರಿಂದ ನಾವು ಈಸಿಯಾಗಿ ಬರೆದ್ಬಿಡ್ತೀವಿ. ಐದು ಎರಡಲಿ ಎಷ್ಟಾಗುತ್ತೆ? ಹತ್ತಾಗುತ್ತೆ. ಪ್ಲಸ್ ಇಪ್ಪತ್ತರಿಂದ ಒಂದು ಹೋದರೆ ಎಷ್ಟು ಮಕ್ಕಳೇ? ಹತ್ತೊಂಬತ್ತು ಗುಣಿಸು ಆರು ಅಲ್ವಾ? ಈ ಆರು ಇದರಿಂದ ಮೈನಸ್ ಮಾಡಿ ಹತ್ತೊಂಬತ್ತು, ಆಗ ಬ್ರ್ಯಾಕೆಟ್ ಹೊರಟೋಗುತ್ತೆ, ಆಗ ಆರು. ಈಗ ಈ ಬ್ರ್ಯಾಕೆಟನ್ನು ಹಾಕಿ ಈಕ್ವಲ್ ಟು ಹತ್ತು ಇಂಟು ಹತ್ತು ಪ್ಲಸ್ ಹತ್ತೊಂಬತ್ತಾರಲಿ ಹತ್ತೊಂಬತ್ತಾರಲಿ ನೂರ ಹದಿನಾಲ್ಕು ಬರ್ತದೆ. ನಿಮಗೆ ಇಲ್ಲದ್ರೆ ನೀವು ಗೊತ್ತಿದ್ದರೆ ಹಾಗೆ ಬರೀರಿ, ಇಲ್ಲದಿದ್ದರೆ ಹೀಗೆ ಬರ್ಕೊಳ್ಳಿ. ಹತ್ತೊಂಬತ್ತು ಗುಣಿಸು ಆರು, ಆರಂಭೋ ಐವತ್ನಾಲ್ಕು, ಐದು ಆರೊಂದ್ಲಿ ಆರು, ಆರು ಐದು ಎಷ್ಟಾಗುತ್ತೆ? ಹನ್ನೊಂದು. ನೂರ ಹದಿನಾಲ್ಕು ಬಂತಲ್ವ? ಆಗ ಇಲ್ಲಿ ನಾವೇನು ಬರಿತೀವಿ? ನೂರ ಹದಿನಾಲ್ಕು ಅಂತ ಬರೆದು ಕ್ಲೋಸ್ ಮಾಡಿ ಬ್ರ್ಯಾಕೆಟನ್ನು. ಈಕ್ವಲ್ ಟು ಹತ್ತು, ನೂರ ಹದಿನಾಲ್ಕು ಪ್ಲಸ್ ಹತ್ತು ಎಷ್ಟಾಗುತ್ತೆ? ನೂರ ಇಪ್ಪತ್ತ ನಾಲ್ಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಹತ್ತು ಗುಣಿಸು ನೂರಿಪ್ಪತ್ನಾಲ್ಕು ಏನಾಗುತ್ತೆ? ಹತ್ತು ಗುಣಿಸಿದಾಗ ಒಂದು ಎರಡು ನಾಲ್ಕು ಸಾವಿರದ ಇನ್ನೂರ ನಲವತ್ತು. ಆಗ ಎಸ್ ಇಪ್ಪತ್ತರ ಬೆಲೆ ಎಷ್ಟು ಬಂತು? ಸಾವಿರದ ಇನ್ನೂರ ನಲವತ್ತು ಬಂತು. ಅರ್ಥ ಆಯ್ತಲ್ಲ? ವೆರಿ ಈಸಿ ಮತ್ತು ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಇರುವಂಥ ಕ್ವಶನ್ ಇದು. ಯಾವುದು? ಎಸ್ ಎನ್ ಮೊತ್ತ ಕಂಡುಹಿಡಿಯಿರಿ, ಬಂದೇ ಬರ್ತದೆ ನೋಡಿ. ಬೇಕಾದರೆ ಮೊತ್ತ ಕಂಡುಹಿಡಿಯಿರಿ ಒಂದು ಬಂದೇ ಬರುತ್ತೆ. ಆಮೇಲೆ ಹತ್ತು ಪದಗಳ ಹತ್ತನೇ ಪದವನ್ನು ಕಂಡುಹಿಡೀರಿ ಅಥವಾ ಐದನೇ ಪದ ಕಂಡುಹಿಡೀರಿ, ಪದ ಕಂಡುಹಿಡೀರಿ, ಪದ ಕಂಡುಹಿಡಿ ಹತ್ತನೇ ಪದ ಎಷ್ಟು ಅಂತ. ಆಗ ಸೂತ್ರ ಇದಕ್ಕೆ ಬರೋ ಪದ ಕಂಡುಹಿಡೀರಿ ಅಂತ ಹೇಳ್ತಿಗೆ ಯಾವುದು ಸೂತ್ರ ಉಪಯೋಗಿಸ್ತೀರಾ? ಎ ಎನ್ ಈಕ್ವಲ್ ಟು ಆ ಸೂತ್ರ ಉಪಯೋಗಿಸ್ತೀರಾ. ಇಲ್ಲಿ ಇದು ಮೊತ್ತ ಕಂಡುಹಿಡೀರಿ ಅಂತ ಹೇಳ್ತಿಗೆ ಈ ಸೂತ್ರವನ್ನು ಬಳಸ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಕ್ವಶನಲ್ಲಿ ಇದೆರಡು ನೋಡಿ, ಇಲ್ಲೇ ನಿಮಗೆ ಬಂದಾಯಿತು ಅಲ್ವಾ? ಹಾಂ, ಅದು ಯೋಚನೆ ಮಾಡ್ಕೋಬೇಕು ಮಕ್ಕಳು, ನಿಮಗೆ ಹೇಗೆ ಹೇಗೆಲ್ಲ ಕ್ವಶನ್ಸ್ ಬರ್ತದೆ ಅಂತಿರೋದು ನಾವು ಈ ಟೀಚರ್ಸ್ ಹೇಳೇ ಇರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳಿರುವಂಥ ಕ್ವಶನ್ಸು ನಿಮ್ಮ ಟೀಚರ್ಸ್ ಅಂತೂ ಹೇಳೇ ಇರ್ತಾರೆ. ಅದೇ ಥರ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮಕ್ಕಳು. ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೂ ಮಾಡೋಕ್ಕಾಗಲ್ಲ ಅಲ್ವಾ?